ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೇನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೀನಿ. ನೋಡ್ತಿರ್ಬೋದು ನೀವು, ನಾನಂತೂ ಚೀಲ ಹಿಡ್ಕೊಂಡು ಈಗ ಬಸ್ ಹತ್ತಿ ಹೊಂಟೇನಿ ನೋಡ್ರಿ. ಎಲ್ಲಿಗೆ ಹೊಂಟೀನಿ, ಯಾಕೆ ಹೊಂಟೀನಿ ಅಂತಂದು ನಿಮಗೆಲ್ಲ ಅನ್ಸಾಕತ್ತಿರ್ಬೇಕು. ಕೆಲಸ ಎಲ್ಲ ಮಧ್ಯಾಹ್ನ ಬಿಟ್ಟು ಚೀಲ ಹಿಡ್ಕೊಂಡು ಊರಿಗಂತೂ ಹೊಂಟ್ಬಿಟ್ಟೇನಿ ನೋಡ್ರಿ. ನಾ ಯಾಕೆ ಚೀಲ ಹಿಡ್ಕೊಂಡು ಎಲ್ಲಾರನ್ನೂ ಬಿಟ್ಟು ಒಬ್ಬಾಕಿನ ಬಸ್ ಹತ್ತಿ ಊರಿಗೆ ಹೊಂಟೇನಂತಂದು ನಿಮಗೆಲ್ಲ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದ್ರೆ ಯಾಕೆ ಹೊಂಟೇನು ಅನ್ನೋದನ್ನು ಈಗ ಹೇಳ್ತೇನೆ ನೋಡ್ರಿ. ನಾನು ಏನು ನಮ್ಮೂರಿನ ಜಾತ್ರೆ ನಡಿತೈತಿ ಅಂದ್ರೆ ಬೆನಕಟ್ಟಿ ಶ್ರೀ ದುರ್ಗಾದೇವಿ ಜಾತ್ರೆ ಏನು ನಡಿತೈತಲ್ರಿ, ಪ್ರತಿ ವರ್ಷ ನಡೆಯೋ ಜಾತ್ರೆ ಬೇರೆ ಮತ್ತು ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಬೇರೆ. ಅದು ದೇವರ ಹುಣ್ಣಿಮೆ ಜಾತ್ರೆ ಅಂತಂದು ಹೇಳ್ತಾರೆ. ಇದು ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ನಡಿತೈತೆ ನೋಡ್ರಿ. ಈ ಜಾತ್ರೆ ಒಳಗೆ ಒಂದು ಬಹಳ ಅದ್ಭುತವಾದ ಅಂದ್ರೆ ಸ್ಪೆಷಲ್ ಆಗಿರುವಂಥದ್ದು ಅಂದ್ರೆ ಆರತಿ ಹಿಡಿಯುವಂಥ ಕಾರ್ಯಕ್ರಮ ಇರ್ತೈತಿ. ಸೊ ಅದಕ್ಕಾಗಿ ನಾನು ಈಗ ಎಲ್ಲರನ್ನೂ ಬಿಟ್ಟು ಒಬ್ಬಾಕಿನ ಹೊಂಟೇನಿ. ಮಧ್ಯಾಹ್ನ ಮಧ್ಯಾಹ್ನ ಹೋಗಕ್ಕೆ ರೆಡಿ ಆದೆ ರೀ. ಕೆಲಸ ಅರ್ಧ ಹಾಫ್ ಡೇ ಮಾಡಿ ಹೋಗಾಕಂತಂದು. ಹುಬ್ಳಿಯಿಂದ ಡೈರೆಕ್ಟ್ ಬಸ್, ಧಾರವಾಡದಿಂದ ಡೈರೆಕ್ಟ್ ಬಸ್ ಸಿಕ್ಕಿಲ್ಲ ಅಂತ ಸವದತ್ತಿ ಮ್ಯಾಲೆ ಬಂದ್ರೆ ಸಿಕ್ಕಾಪಟ್ಟೆ ರಶ್ ನೋಡ್ರಿ ಸವದತ್ತಿ ಬಸ್ ಸ್ಟಾಪ್. ಇನ್ನು the ಬೆನ್ಕಟ್ಟಿಗೆ ಹೋಗಿ ಮುಟ್ಟಿದ ತಕ್ಷಣ ನನ್ನ ಸೊಸೆ ನನ್ನ ಹತ್ರ ಓಡಿ ಬಂದ್ಲು. ಅವರು ಅಷ್ಟೇ ನಮ್ಮ ಊರಿಂದ ಜಾತ್ರೆಗೆ ಬಂದಿದ್ರು. ಅವ್ರ ಊರು ಬೆನ್ಕಟ್ಟಿ ಅಲ್ರಿ. ಸೊ ಇನ್ನು ಅಲ್ಲಿಂದ ಯಾವುದೇ ವ್ಲಾಗ್ಸ್ ತೊಗೊಳಕ್ಕೆ ಹೋಗಲಿಲ್ಲ ನಾನು. ಒಮ್ಮೆಲೇನ ಸಾಯಂಕಾಲ ಏನು ಆರತಿ ಹಿಡಿಯೋ ನಡೆಯುವಂಥ ಕಾರ್ಯಕ್ರಮ ನಡಿತೈತಿ ಅದನ್ನು ಬ್ಲಾಗ್ ತೊಗೊಂಡೇನಿ ನೋಡ್ರಿ. ನನಗೆ ಈ ಕ್ಲಿಪ್ಪಿಂಗ್ಸ್ನ ನಮ್ಮ ಪದ್ದು ಅಂಟಿ ತಗೊಂಡು ಹೇಳಾಕತ್ತಿದ್ರು, ಇಲ್ಲವ ನಾನು ಹಿಂಗೆ ಶೇರ್ ಮಾಡ್ತೇನೆ ತಗೋ ಅಂತಂದು. ಯಾಕಂದ್ರೆ ನನ್ನ ಕೈಯೊಳಗೆ ಆರತಿ ಇರ್ತೈತಲ್ರಿ, ಹಿಂಗಾಗಿ ಸ್ವಲ್ಪ ಅಲ್ಲಿ ವೀಡಿಯೋಸ್ ಎಲ್ಲ ತೊಗೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡಿದ್ರು, ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ಹಾಕಿದ್ರು. Thank you so much aunty ಅಂತಂದು ಹೇಳ್ತೇನೆ. ಮತ್ತು ನೋಡ್ತಿರ್ಬೋದು ನೀವು, ಮನೆಗೆ ಒಬ್ಬೊಬ್ರು ಆರತಿ ಹಿಡಿಯೋದಂತ ಇರ್ತೈತಿ. ನಾನು ಇದು ಮದುವೆ ಆಗಿ ಏನು ಹನ್ನೊಂದು ವರ್ಷ ಆದರೂ ಇದು ಫಸ್ಟ್ ಟೈಮ್ ಆರತಿ ಹಿಡಿಯಾಕತ್ತೇನೆ ನೋಡ್ರಿ. ಯಾಕಂದ್ರೆ ಮದುವೆ ಆಗಿ ಫಸ್ಟ್ ಮೂರು ವರ್ಷ ಆರತಿ ಹಿಡಿಬೇಕಂದ್ರೆ ಮಕ್ಕಳು, ಅದು ನನ್ನ ಮಗಳು ಹುಟ್ಟಿದ್ಲು, ಸೊ ಆಕಿ ಭಾಳ ಸಣ್ಣಾಕಿದ್ಲು, ಹೀಗಾಗಿ ಅವಾಗ ಹಿಡಿಯೋಕೆ ಆಗಲಿಲ್ಲ. ಆಮೇಲೆ ಮೂರು ವರ್ಷ ಆದಮೇಲೆ ಸಾತ್ವಿಕ್ ಹುಟ್ಟಿದ, ಅವನು ಸುಖ ಸಿಕ್ಕಾಪಟ್ಟೆ ಸಣ್ಣವನಿದ್ದ. ಮತ್ತು ಹಿಂಗೆ ಮೂರು ವರ್ಷ ಆದಮೇಲೆ ಏನೋ ಕಾರಣಾಂತರದಿಂದ ಹಿಡಿಯುವಂಥದ್ದು ಬಂದಿರಲಿಲ್ಲ. ಬಟ್ ಈ ಸತ ಅಂತೂ ದೇವ್ರದ್ದು ಆರತಿ ಹಿಡಿಯಬೇಕಂತಂದು ಭಾಳ ಅಂದ್ಕೊಂಡಿದ್ದೆ ಮನಸ್ಸಿನಾಗ. ಮತ್ತು ಹೊಳ್ಳಿ ನಮ್ಮ ಅತ್ತೆ ಮಾವನೂ ಭಾಳ ಫೋರ್ಸ್ ಮಾಡಿದ್ರು, ಇಲ್ಲವ್ವ ಹೋಗ್ರಿ ಹಿಡೀರಿ ಒಳ್ಳೇದಾಕೇತಿ, ದೇವ್ರಿಗೆ ಮಾಡಿದ್ರೆ ಏನು ಕಡಿಮೆ ಇಲ್ಲ ಅಂತಂದು ಭಾಳ ಫೋರ್ಸ್ ಮಾಡೋದಕ್ಕೆ ಎಲ್ಲರನ್ನೂ ಬಿಟ್ಟು ಒಬ್ಬಾಕಿನ ಹೋಗ್ಬಿಟ್ಟೆ ನೋಡ್ರಿ. ಇನ್ನು ಇದು ಗೊತ್ತೈತಿ ನಿಮ್ಗೆ ನಮ್ಮ ಮಾವಾರ ಮನೆ. ನಾನು ಅವ್ರ ಮನೆಗನ ಹೋಗಿದ್ದೆ. ಇವರೆಲ್ಲ ನಮ್ಮ ಪದ್ದು ಅಂಟಿ, ನಮ್ಮ ಇವ್ರ ಅಂಟಿ ಎಲ್ಲ ಮುಂಚೆನ ಹೋಗಿದ್ರು. ಸೊ ನಾ ಅಲ್ಲಿಂದ ಹೊಂಟ ಹೋಗಿದ್ದೆ ನೋಡ್ರಿ. ಇನ್ನು ನನ್ನ ಜೊತೆಗೆ ನನಗೆ ಗಂಗು ಸಾಥ್ ಕೊಡಾಕತ್ತಾಳ. ಆ ಮನೆಯಿಂದ ಗಂಗು ಆರತಿ ಹಿಡ್ದಿದ್ಲ, ಈ ಮನೆಯಿಂದ ನಾ ಆರತಿ ಹಿಡ್ದಿದ್ದೆ. ಎಲ್ಲರೂ ಅವ್ರವ್ರ ಮನೆಯಿಂದ ಒಬ್ಬೊಬ್ರು ನಾ ಆರತಿ ಹಿಡ್ದಿದ್ರು. ಏನು ನಮ್ಮ ಧಾರವಾಡದ ಫ್ಯಾಮಿಲೀಸ್ ಅದಾವ ಅಲ್ಲಿದಾತ, ಮತ್ತು ನರ್ಗುಂದವ್ರು ಆತ, ಎಲ್ಲರೂ ಹಿಡ್ದಿದ್ರು. ಬಟ್ ಯಾರೂ ಜೊತೆಗೆ ಆರತಿ ಹಿಡಿಯಕ್ಕೆ ಹೋಗೋ ಮುಂದೆ ಭೇಟಿ ಆಗಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಅಂತೂ ಇತ್ತು ರೀ. ಮತ್ತು ನಮ್ಮ ಟೈಮಿಂಗಿಗೆ ಅವ್ರ ಟೈಮಿಂಗಿಗೆ ಮ್ಯಾಚ್ ಆಗಲಿಲ್ಲ. ಸೊ ಇರುವಲ್ದಾಕಂತಂದು ನಾವಿಬ್ಬರು ನಮ್ಮ ಮನೆಯಿಂದ ರೆಡಿಯಾಗಿ ಹೊಂಟೇವಿ ನೋಡ್ರಿ ಆರತಿ ಹಿಡಿಯುವಂಥ ಒಂದು ಜಾಗಕ್ಕೆ. ಅಂದ್ರೆ ಶ್ರೀ ಬೆನಕಟ್ಟಿಯ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಾಕತ್ತೇವೆ ನೋಡ್ರಿ. ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ರಂತಂದು. ಮತ್ತು ಈ ಆರತಿ ಹಿಡಿಯಬೇಕಂದ್ರೆ ಮನೆಗೆ ಒಬ್ಬೊಬ್ಬರಿಗೆ ಬಟ್ಟೆ ಹಚ್ತಾರಂತ ಹೇಳ್ತಾರೆ. ಅಂದ್ರೆ ಕುಂಕುಮ ಹಚ್ಚಿ ಇದು ಆರತಿದ ಒಂದೊಂದು ಸಾವಿರನ ಹದಿನೈದು ನೂರು ಹಿಂಗೇನೋ ಅಮೌಂಟ್ ಇರ್ತೈತೆ ರೀ. ಅದನ್ನು ಪೇ ಮಾಡಿ ತಾಯಿ ದುರ್ಗಾದೇವಿ ದೇವಸ್ಥಾನಕ್ಕೆ ನಾವು ಆರತಿ ಹಿಡಿಯೋದಿರ್ತೈತೆ ನೋಡ್ರಿ. ಇನ್ನು ಈ ಹಬ್ಬದೊಳಗಂತೂ ನಾನು ಸಿಕ್ಕಾಪಟ್ಟೆ ಫುಲ್ ಫುಲ್ ಖುಷಿಯಾಗಂತೂ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಒಂದು ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಬಿಟ್ಟು ಒಬ್ಬಾಕಿನ ಹೋಗಿದ್ದೆ. ಅದು ಒಂದು ಸ್ವಲ್ಪ ಎಲ್ಲೋ ಹಳಹಳಿ ಇದ್ದಿದ್ರೆ ಬರ್ತಿದ್ರು ಅಂತಂದು. ನಮ್ಮ ಮಗು ಎಲ್ಲ ಆಸೆ ಐತಿ ಸಿಕ್ಕಾಪಟ್ಟೆ ಹೋಗ್ಬೇಕು ಮಾಡ್ಬೇಕು ಅಂತಂದು. ಬಟ್ ಅನಿವಾರ್ಯ ಕಾರಣಗಳಿಂದ ಯಾರು ನಾವು ಫುಲ್ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆನ ಜಾತ್ರೆ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಒಬ್ರು ಹೋದ್ರೆ ಒಬ್ಬರು ಮನೆಯೊಳಗೆ ಇರಬೇಕಾಗ್ತೈತಿ. ನೋಡೋಣ ಮುಂದೆ ಆ ದೇವಿ ಯಾವಾಗ ಅನುಕೂಲ ಮಾಡ್ತಾಳೆ, ಯಾವ ರೀತಿಯಾಗಿ ನಾವು ಹೋಗಿ ಅಲ್ಲಿ ಜಾತ್ರೆ ಮಾಡ್ತೇವೆ ಅಂತಂದು. ನೋಡ್ತಿರ್ಬೋದು ನೀವು. ಇನ್ನು ಊರಿನ ಮಹಿಳೆಯರೆಲ್ಲರೂ ಯಾವ ರೀತಿಯಾಗಿ ರೆಡಿ ಆಗ್ಯಾರ ಈ ಆರತಿ ಹಿಡಿಯುವಂಥ ಜಾತ್ರೆಗೆ ಅಂದ್ರೆ ಒಬ್ರಿಗಿನ್ನ ಒಬ್ಬರು ಒಬ್ರಿಗಿನ್ನ ಒಬ್ಬರು ಸಿಕ್ಕಾಪಟ್ಟೆ ಜೋರಾಗಿ ರೆಡಿ ಆಗಿದ್ರು. ನಾವಂತೂ ಅಷ್ಟೇನು ರೆಡಿ ಆಗಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ವಿ. ಇನ್ನು ನಾನು ನಿಮ್ಗೆ ಅವರೆಲ್ಲ ಯಾವ್ಯಾವ ರೀತಿಯಾಗಿ ರೆಡಿಯಾಗಿ ಆರತಿ ತೊಗೊಂಡು ಬಂದಿದ್ರು ಅನ್ನೋದನ್ನು ಶೇರ್ ಮಾಡ್ತೇನೆ ನೋಡಿರಿ. ಅವ್ರಿಗೂ ಒಂದು ಖುಷಿ ಅಲ್ಲ, ಗ್ರಾಮ ದೇವತೆಯ ಒಂದು ಮೂರು ವರ್ಷದ ಜಾತ್ರೆ ಒಂದು ಫೀಲ್ ಮಾಡೋದು ಖುಷಿನ ಬೇರೆ. ಇನ್ನು ಆರತಿ ಹಿಡಿಯೋಕ್ಕೆಲ್ಲ ಭಾಗವಹಿಸ್ದವ್ರಿಗೆ ಅಂತಂದು ಏನು ಒಂದೊಂದು ಚೀಟಿ ಅಂತಂದು ಕೊಟ್ಟಿರ್ತಾರೆ ನೋಡ್ರಿ, ಈ ಆರತಿ ಈ ಮನೆಯವ್ರದ್ದು ಅಂತಂದು. ಹಂಗೆ ಒಂದೊಂದು ಗುರುತಿನ ಚೀಟಿಯನ್ನು ನಮಗೂ ಸಹ ಕೊಟ್ಟಿದ್ರು. ನಾವು ಅದನ್ನು ತಗೊಂಡು ಆರತಿ ಹಿಡ್ಕೊಂಡು ಇಲ್ಲಿ ಗ್ರಾಮ ದೇವತೆಯ ದೇವಸ್ಥಾನದ ಹೊರಗೆ ಏನು ಬೀದಿ ಇರ್ತೈತಿ ಅಲ್ಲೇ ಕುಂತಿದ್ವಿ. ಅಂದ್ರೆ ಊರಿನ ಜನ ಎಲ್ಲ ಫಸ್ಟಿಗೆ ಎಲ್ಲ ಆರತಿಗಳು ಒಟ್ಟಿಗೆ ಸೇರಿದ ಮೇಲೆ ಲೈನಾಗಿ ಕರ್ಕೊಂಡು ಹೋಗಿ ಅಲ್ಲಿ ದೇವಸ್ಥಾನದ ಮುಂದೆ ಕುಂದ್ರಿಸಿ ಉಡಿ ತುಂಬುವಂಥ ಕಾರ್ಯಕ್ರಮ ಇರ್ತೈತಿ. ಸೊ ಅದಕ್ಕಾಗಿ ನಾವು ಇಲ್ಲಿ ಕುಂತಿದ್ವಿ. ಇಲ್ಲಿ ಒಂದು ದೊಡ್ಡ ಹರಸಾಹಸದ ಕೆಲಸ ಏನಪ್ಪ ಅಂದ್ರೆ ಆರತಿ ಹಚ್ಚೋದು ನೋಡ್ರಿ. ಹೌದು, ಯಾವತ್ತೂ ಇಲ್ಲದೆ ಇರುವಷ್ಟು ಗಾಳಿ ಅವತ್ತಿನ ದಿನ ಸಿಕ್ಕಾಪಟ್ಟೆ ಗಾಳಿ ಇತ್ತು ರೀ. ಗಾಳಿಗೆ ಒಟ್ಟು ಆರತಿ ನಿಲ್ಲಾಕ ತಯಾರಿರಲಿಲ್ಲ. ಎಷ್ಟು ನಾವು ಪ್ರ ಪ್ರಯತ್ನ ಮಾಡಿದ್ವಿ ಅಂದ್ರೆ ಒಂದು ಎರಡು ಮೂರು ಕಡ್ಡಿ ಪುಟ್ಗಿ ಖಾಲಿ ಮಾಡಿರ್ಬೇಕೇನೋ ನಾನು ನಮ್ಮ ಗಂಗು ಸೇರ್ಕೊಂಡು. ನಾನು ಕಡಿಮೆ ಮಾಡಿದ್ರು ನಮ್ಮ ಗಂಗು ಫುಲ್ ಅದ್ರೊಳಗನ ಡೀಪಾಗಿ ಮುಳುಗೋಗ್ಬಿಟ್ಟಿದ್ಲ. ಆರತಿ ಹಚ್ಚೋದು ಹಚ್ಚೋದು ಹಚ್ಚಿ ಹಚ್ಚಿ ಕೈ ಎಲ್ಲ ಕಪ್ಪಗಾಗ್ಬಿಟ್ಟಿತ್ತು. ಬಟ್ ಆರತಿ ಏನು ನಿಲ್ಲಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಇರೋದಕ್ಕೆ. ಹಾಗೂ ಹಿಂಗೂ ಮಾಡಿ ಅವತ್ತಿನ ದಿನ ನಾವು ಅಲ್ಲಿನ ಆರತಿ ಹಿಡಿಯುವಂತಹ ಒಂದು ಸೇವೆಯೊಳಗೆ ಭಾಗವಹಿಸಿವಿ ನೋಡ್ರಿ. ಎಷ್ಟು ಜನ ಕೂಡ್ಯಾರ ಏನೇನೋ, ಒಂದು ಫುಲ್ ರೋಡೆಲ್ಲ ಫುಲ್ ಆಗಿದ್ವು ನೋಡ್ರಿ. ಇನ್ನು ಆ ಗುರುತಿನ ಚೀಟಿ ಹೆಂಗಿರ್ತೈತೆ ಅಂದ್ರೆ ಈ ಥರ ಇರ್ತೈತೆ ನೋಡ್ರಿ. ದುರ್ಗಾದೇವಿ ಆರತಿ ಪಾಸ್ ಅಂತಂದು ಕೊಟ್ಟಿರ್ತಾರಲ್ಲ, ಈ ರೀತಿಯಾಗಿರ್ತೈತಿ.
ಬರ್ರಿ, ಇನ್ನು ಯಾಕೆ ತಡ ಮಾಡೋದು, ಇನ್ನು ನಮ್ಮ ಬೆನಕಟ್ಟಿ ದುರ್ಗಾದೇವಿಯ ಜಾತ್ರೆ ಒಳಗೆ ಯಾವ ರೀತಿಯಾದ ಉಡಿ ತುಂಬುವ ಕಾರ್ಯಕ್ರಮ ಎಲ್ಲ ನಡಿತೈತಿ ಅಂತಂದು ತೋರಿಸ್ಕೊಡ್ತೇನೆ. ಇನ್ನು ಆರತಿ ಏನು ಒಯ್ದಿರ್ತೇವೆ ನಾವು ಮನೆಯಿಂದ, ಮತ್ತು ಹಚ್ಚಿ ಹಚ್ಚಿ ದೀಪ ಅದ್ರೊಳಗಿನ ಎಣ್ಣೆ ಎಲ್ಲ ಖಾಲಿ ಆಗಿರ್ತೈತೆ ಅಂತಂದು ಅಲ್ಲೇ ಏನು ದ ಗ್ರಾಮದೇವಿ ದೇವತೆಯರ ಗುಡಿ ಸೇವಾ ಮಾಡಕ್ಕೆ ನಿಂತಿರ್ತಾರಲ್ರಿ ಆ ಭಕ್ತಾದಿಗಳು, ಅವರು ನಮ್ಮ ಆರತಿಗಳಿಗೆ ಗುಡಿ ವತಿಯಿಂದ ಎಣ್ಣೆ ತಂತಂದು ಹಾಕಾಕತ್ತಿದ್ರು. ನೋಡ್ತಿರ್ಬೋದು ನೀವು, ಒಂದೊಂದು ಕ್ಯಾನ್ ಹಿಡ್ಕೊಂಡು ರೆಡಿಯಾಗಿ ನಿಂತೇ ಬಿಟ್ಟಿರ್ತಾರೆ. ಎಲ್ಲಿ ಆರತಿಗೆ ಎಣ್ಣೆ ಕಡಿಮೆ ಇರ್ತೈತಿ ಅಲ್ಲೇ ಹಾಕಕ್ಕೆ. ಆದ್ರೆ ನಮ್ದೊಂದು ಹರಸಾಹಸ ಆರತಿನ ನಿಂದ್ರವಲ್ದಾಗಿತ್ತು, ಕೈ ಹಿಡಿದು ಹಿಡಿದು ಸಾಕಾಗ್ಬಿಟ್ಟಿತ್ತು. ಇನ್ನು ಅಲ್ಲಿಂದೆಲ್ಲ ಮುಗಿಸಿದ ಮೇಲೆ ನೋಡ್ರಿ, ಇಲ್ಲಿ ಒಮ್ಮೆಲೇನ ದುರ್ಗಾದೇವಿ ದೇವಸ್ಥಾನದ ಆವರಣಕ್ಕೆ ಕರ್ಕೊಂಡು ಬಂದ್ರೆ ಸಾಲಾಗಿ ಅಲ್ಲಿ ಕರ್ಕೊಂಬಂದು ನಮಗೆಲ್ಲ ಎಷ್ಟು ಚಂದ ಹಾಸಿ ಎಲ್ಲ ಹೆಣ್ಮಕ್ಳಿಗೆ ಕುಂದಿರ್ಸಿ ಉಡಿ ತುಂಬುವಂಥ ಕಾರ್ಯಕ್ರಮನ ಮಾಡ್ತಾರೆ. ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚೆ ತಾಯಿ ದುರ್ಗಾದೇವಿಗೆ ಮಂಗಳಾರತಿ ಮಾಡ್ತಾರೆ. ಮತ್ತು ಅಲ್ಲಿ ಒಂದು ದೀಪ ಹಚ್ಚುದ ಬ ಸ್ತಾ ಏನಂತ ಹೇಳ್ತಾರೆ, ಹಿಂದಿನ ಕಾಲದೊಳಗೆಲ್ಲ ಇರ್ತಾವ ದಿ ಇರ್ತಿತ್ತಲ್ರಿ ಅದು ದೀಪ ಹಚ್ಚು ಕಂಬ ಅಂತಂದು. ಆ ಥರದ ಕಂಬದೊಳಗನ ದೀಪ ಹಚ್ಚಿ ಆದ್ಮೇಲೆನ ಮುಂದೆ ಇಲ್ಲೆಲ್ಲ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ ನೋಡ್ರಿ. ಇದೆಲ್ಲ ಉಡಿ ತುಂಬೋದನ್ನೆಲ್ಲ ಇಲ್ಲಿ ಊರಿನ ಹಿರಿಯರ ಮಾಡ್ತಾರೆ. ಅದೊಂಥರ ಖುಷಿ ನೋಡ್ರಿ, ನಮ್ಮ ದುರ್ಗಾದೇವಿ ದೇವಸ್ಥಾನ ಯಾವ ರೀತಿಯಾದ ದೀಪಾಲಂಕಾರದಿಂದ ಕಂಗೊಳಿಸಾಕತ್ತೈತೆ ಅಂತಂದು ನೋಡಾಕ ಎರಡು ಕಣ್ಣು ಸಾಲದು. ಇನ್ನು ಮಹಿಳೆಯರಿಗೆಲ್ಲ ಉಡಿ ತುಂಬಾಕ ಏನೇನೆಲ್ಲ ತಂದಿದ್ರಪ್ಪ ಅಂದ್ರೆ ಅರಿಶಿನ, ಕುಂಕುಮ, ಎಲೆ, ಅಡ್ಕೆ ಬೆಟ್ಟ, ಬಳೆ, ಬ್ಲೌಸ್ ಪೀಸು, ಉತ್ತತ್ತಿ, ಕಡಲೆಕಾಳು ಎಲ್ಲ ಎಷ್ಟು ಚಂದ ಏನೇನು ಪದ್ಧತಿ ಇರ್ತೈತಲ್ರಿ ಆ ರೀತಿಯಾಗಿ ಪದ್ಧತಿ ಪ್ರಕಾರ ಎಲ್ಲ ಉಡಿ ತುಂಬಿದ್ರಂತಂದು ಹೇಳ್ಬೋದು. ಒಬ್ಬೊಬ್ರಿಗೆ ಎಷ್ಟು ಜನ ಕೂಡಿ ಹಾಕೋದಂದ್ರೆ ಏನು ಅಷ್ಟು ಸರಳ ಐತೇನ್ರಿ. ಇಡೀ ಊರಿನ ಹೆಣ್ಮಕ್ಳು ಮನೆಗೆ ಒಂದೊಂದಲ್ಲ ಅಂದರೂ ಇಷ್ಟು ಜನ ಕೂಡಿದ್ರಂದ್ರೆ ಅಷ್ಟು ಜನ, ಮತ್ತು ಸುತ್ತಲೂ ಮುತ್ತಲು ಆ ಕಡೆ ಈ ಕಡೆ ರಿಲೇಟಿವ್ಸ್ ಎಲ್ಲ ಆ ಕಡೆ ಹೋದವರೆಲ್ಲನೂ ಬಂದು ಹಿಡಿತ ಹಿಡಿಯುವಂಥ ಒಂದು ಜಾತ್ರೆ ಇದೆ. ದುರ್ಗಾದೇವಿ ಗುಡಿ ಅಂತೂ ಫುಲ್ ತುಂಬಿ ಆ ಕಡೆ ಈ ಕಡೆ ಎಲ್ಲ ಕುಂತಿದ್ರು ಅಂತಂದು ಹೇಳ್ಬೋದು. ಮತ್ತು ಇನ್ನು ನಮ್ಗೆ ಏನು ಅಲ್ಲೇ ಕುಂತಿದ್ವಿ, ಉಡಿ ತುಂಬುವಂಥ ಕಾರ್ಯಕ್ರಮ ಆದ್ಮೇಲೂ ನಮಗೆ ಅಲ್ಲಿಂದನ ಅಲ್ಲೇ ಕುಂದ್ರಸಿನ ಬಾಳೆ ಎಲೆ ಒಳಗೆ ಊಟ ಹಾಕಿದ್ರಂತಂದು ಹೇಳ್ಬೋದು. ಇಲ್ಲೇ ನೋಡ್ರಿ ದುರ್ಗಾದೇವಿಯ ಒಂದು ಪ್ರಸಾದ ನಮಗೆ ಸಿಗಾತೈತಿ, ಭಂಡಾರ. ಅದ ಒಂದು ದೊಡ್ಡ ಆಸ್ತಿ ನಮಗೆ. ಆ ದೇವಿ ಆ ದೇವಿ ದುರ್ಗಾದೇವಿದ ಆಶೀರ್ವಾದ ಅಂತಂದು ಹೇಳ್ಬೋದು. ಬರ್ರಿ, ಇನ್ನು ನಾ ಹೇಳ್ದಂತಹ ಏನು ಮಹಾಮಂಗಳಾರತಿ ಕಾರ್ಯಕ್ರಮ ಸ್ಟಾರ್ಟ್ ಆತು. ಇಲ್ಲಿ ದೀಪ ಬೆಳಗಸಾಕತ್ತಾರ ಕಂಬಕ್ಕೆ ಮ್ಯಾಲೆ ಹತ್ತಿ, ಅಲ್ಲೇನು ಮ್ಯಾಲೆ ತುತ್ತಾನ್ ತುದಿ ಇರುತ್ತಲ್ರಿ, ಅಲ್ಲಿ ದೀಪ ಬೆಳಗಿಸಿದ ಮೇಲೇನ ಮುಂದಿಂದ ಎಲ್ಲ ಕೆಲಸ ತಯಾರಿ ಸ್ಟಾರ್ಟ್ ಆಗ್ತೈತೆ ನೋಡ್ರಿ.
I don't wanna slow down. I just wanna speed, speed it up. Speed it up. I don't wanna stop now. I just wanna keep moving forward. Forward. I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going. I need to be a forward thinker. Don't give me what I want. Just give me what I need. I give anything, anything to be free. Don't give me what I want. Just give me what I need, and I'll be out of your way. Give us a sense of direction. Give us a chance to be introspective. 'Cause I need to keep on going. 'Cause I need to keep on going. I need to be a forward thinker. Ooh, I've been lost. I just wanna be found. Ooh, I've been lost. I just wanna be found. Give me a sense of direction. Give me some time for introspection. Give me a sense of direction. Give me a sense of direction. Give me a sense, give me a sense, give me a sense of forward motion.
'Cause we need to keep on going. 'Cause we need to keep on going. We need to be forward thinkers.
ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಇವತ್ತಿನ ದಿನ ಯಾವ ರೀತಿಯಾಗಿ ಕಳೀತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಅದೆಲ್ಲ ಆರತಿ ಹಿಡಿಯೋ ಪ್ರೋಗ್ರಾಮ್ ಮುಗಿಸಿ ವಾಪಸ್ ನಾನು ಮನೆಗೆ ಹೊಂಟೇವು ನೋಡ್ರಿ. ನಾನು, ನಮ್ಮ ಗಂಗು ಮತ್ತು ನಮ್ಮ ಅತ್ತೆಯರೆಲ್ಲರೂ ಇದ್ರು, ಅವ್ರ ಜೊತೆಗೆ ಮನೆಗೆ ಹೋಗಾತೇನೆ. ಇನ್ನು ನಾಳೆ ಬೆಳಗ್ಗೆ ಮತ್ತು ಮುಂಜಾನೆ ಆ್ಯಸ್ ಯೂಶ್ವಲ್ ಜಲ್ದಿ ಎದ್ದು ನಾನು ಕೆಲ್ಸಕ್ಕೆ ಹೋಗೋದು ರೆಡಿ ಇರ್ಬೇಕು.
ಸೊ ಹಂಗೆ ದಾರಿ ಒಳಗೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಡೇ ತೊಗೊಂಡೇನು ನೋಡ್ರಿ. ಇದು ಸೌದತ್ತಿ ಒಳಗೆ ಏನೋ ಒಂದು ಸಣ್ಣ ಜರಿ ಐತಿ, ಮಸ್ತ್ ಅದ್ರೊಳಗೆ ವ್ಯೂ ಕಾಣಕತ್ತಿತ್ತು ಬಸ್ನಾಗಿಂದ. ಸೊ ಅದನ್ನು ಸ್ವಲ್ಪ ನಿಮ್ಗೆ ತೋರ್ಸ್. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೇನೆ ನೋಡ್ರಿ ಸ್ನೇಹಿತರೆ. ಬಾಯ್ ಬಾಯ್.